ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ ದಿವ್ಯ ಜ್ಯೋತಿರ್ನಿಧಿಗೆ ಸ್ವಾಗತ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಅಥವಾ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಂತರದಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡುವ ಎಲ್ಲ ಹೊಸ ವಿಡಿಯೋಗಳು ನೋಟಿಫಿಕೇಶನ್ ಬರುತ್ತೆ. ನಾವು ಅದರ ಮೂಲಕ ನೀವು ಅತಿ ಶೀಘ್ರದಲ್ಲಿ ನೋಡಿಕೊಂಡು ವಿಷಯವನ್ನು ತಿಳ್ಕೊಳ್ಬೋದು. ನಾವು ಯುಗಾದಿ ವರ್ಷ ಭವಿಷ್ಯನ ನೋಡ್ತಾ ಇದ್ವಿ. ವಿಶ್ವವಸು ನಾಮ ಸಂವತ್ಸರದ ಯುಗಾದಿ ವರ್ಷ ಫಲವನ್ನು ನಾವು ನೋಡುವಾಗ ಈ ಒಂದು ಇದು ಸಂದರ್ಭದಲ್ಲಿ ಸಿಂಹರಾಶಿಯ ವರ್ಷ ಫಲವನ್ನು ನಾವು ನೋಡ್ತಾ ಇದ್ದೇವೆ. ಸಿಂಹರಾಶಿಯ ವರ್ಷ ಫಲ ನಾವು ನೋಡುವಂತಹ ಸಂದರ್ಭದಲ್ಲಿ ಇಷ್ಟು ದಿನಗಳಲ್ಲಿ ಸುಖ ದುಃಖಗಳ ಒಂದು ಮಿಶ್ರಣವನ್ನ ನೀವು ಅನುಭವಿಸ್ತಾ ಬಂದಿದ್ದೀರಿ. ಆ ಯಾಕೆಂದ್ರೆ ನಿಮಗೆ ತುಂಬಾ ತೊಂದರೆಯನ್ನು ಅನುಭವಿಸ್ಕೊಂಡು ಬಂದ್ರಿ. ಹಾಗೆ ಇನ್ನು ಮುಂದಿನ ದಿನ ಎರಡು ತಿಂಗಳ ಕಾಲ ಕೂಡ ನಿಮಗೆ ಅಶುಭಗಳೇ ಹೆಚ್ಚು ಕಂಡು ಬರುವಂತಹದ್ದು ಇಲ್ಲಿ ನಾವು ಗಮನಿಸಬಹುದು. ಅದಾದ ನಂತರದಲ್ಲಿ ಅಷ್ಟಮಕ್ಕೆ ಶನಿ ಪರಮಾತ್ಮ, ಶನಿ ಪರಮಾತ್ಮನ ಒಂದು ದೃಷ್ಟಿ ಅಥವಾ ಶನಿ ಪರಮಾತ್ಮ ನಿಮ್ಮ ಅಷ್ಟಮ ಭಾವಕ್ಕೆ ಚಲಿಸ್ತಾನೆ. ಆಗ ಶನಿ ಪರಮಾತ್ಮ ಏನು ಮಾಡ್ತಾನೆ? ಕರ್ಮಫಲದಾತ ಅನ್ನುವಂಥದ್ದು ನಾವು ಹೇಳ್ತೇವೆ. ಅವರವರ ಶುಭ ಮತ್ತು ಅಶುಭ ಫಲಗಳನ್ನು ನೋಡಿ ನಿಮಗೆ ಫಲವನ್ನ ಕೊಡುವಂತಹದ್ದು ಶನಿ ಪರಮಾತ್ಮನ ಒಂದು ಒಂದು ಗುಣವಾಗಿರ್ತದೆ. ಹಾಗಾಗಿ ನೀವು ಒಳ್ಳೆಯದನ್ನ ಮಾಡಿದ್ರೆ ಒಳ್ಳೆಯದನ್ನೇ ಕೊಟ್ಟಿರ್ತಾನೆ, ಕೆಟ್ಟದನ್ನ ಮಾಡ್ತಾ ಇದ್ರೆ ಕೆಟ್ಟ ಫಲಗಳನ್ನೇ ಕೊಡುವಂತಹದ್ದು ಆಗಿರ್ತದೆ. ಹಾಗಾಗಿ ಆದಷ್ಟು ಒಳ್ಳೆಯ ಫಲಗಳನ್ನ ನೀವು ಈಗಲಿಂದಲೇ ಒಳ್ಳೆಯ ಕೆಲಸಗಳನ್ನ ಮಾಡಿ ಅನ್ನುವಂತಹದ್ದು ನೆನಪಲ್ಲಿ ಇಟ್ಟುಕೊಳ್ಳಿ. ಯಾಕೆಂದ್ರೆ ಶನಿ ಪರಮಾತ್ಮ ಬಂದ ನಂತರದಲ್ಲಿ ಆಗುವಂತ ಕಷ್ಟಕ್ಕಿಂತ ಬರೋಕ್ಕಿಂತ ಮುಂಚೆದಲ್ಲಿ ನೀವು ತೊಂದರೆಗಳನ್ನು ನಿವಾರಣೆ ಮಾಡ್ಕೋತಾ ಹೋದ್ರೆ ಒಳ್ಳೆಯದಾಗಿರ್ತದೆ. ನಿಮ್ಗೆ ಈ ಒಂದು ಸಂದರ್ಭದಲ್ಲಿ ಅನೇಕ ಕಷ್ಟಗಳು ಬರುವಂತದ್ದು ನಾವಿಲ್ಲಿ ಗಮನಿಸಬಹುದು. ಜ ಬದಲಾವಣೆ ಜಗದ ನಿಯಮ ಅನ್ನುವಂಥದ್ದು, ಪರಿವರ್ತನೆ ಜಗದ ನಿಯಮ, ಬದುಕು ಅನ್ನುವಂಥದ್ದು ಬದಲಾವಣೆ. ಹಾಗೆ ಯಾವುದೇ ರೀತಿಯಾದಂತಹ ತೊಂದರೆ ಬಂದರೂ ನೀವು ಅದಕ್ಕೆ ಜಗ್ಗದೆ, ಹಾಗೆ ಯಾವುದೇ ರೀತಿ ಕುಗ್ಗದೆ ನೀವು ಸಂಸಾರವನ್ನು ನಡೆಸ್ಕೊಂಡು ಹೋಗುವಂತಹದ್ದು ನಿಮ್ಗೆ ಈ ಒಂದು ಸಂದರ್ಭದಲ್ಲಿ ಅತ್ಯವಶ್ಯವಾಗಿ ಇರುವಂತಹದ್ದು. ನಾವಿಲ್ಲಿ ಪುರಂದರದಾಸರ ಒಂದು ಮಾತನ್ನು ನೆನೆಸ್ಬೋದು. ಶಕ್ತನಾದ ಶಕ್ತನಾಗಿದ್ದರೆ ಎಲ್ಲರೂ ಹಿತವರು, ಅಶಕ್ತನಾದರೆ ಮಿತ್ರರೇ ನಿಮಗೆ ವೈರಿಗಳು ಅನ್ನುವಂತಹ ಮಾತು. ಈ ರೀತಿಯಾದಂತಹ ಒಂದು ಮಾತು ಆ ಪುರಂದರದಾಸರು ಹೇಳುವಂತ ನಾವಿಲ್ಲಿ ಗಮನಿಸಬಹುದು. ಚತುರ್ಥ ಮತ್ತು ಭಾಗ್ಯ ಸ್ಥಾನದ ಅಧಿಪತಿಯಾದಂತಹ ಕುಜ ಜೂನ್ ಆರರವರೆಗೆ ನಿಮಗೆ ವ್ಯಯಸ್ಥಾನದಲ್ಲಿರುವಂತದ್ದರಿಂದ ನಿಮಗೆ ಈ ಒಂದು ಸಂದರ್ಭದಲ್ಲಿ ಪಿತ್ರಾರ್ಜಿತ ಆಸ್ತಿಗಾಗಿ ಕಲಹ ಉಂಟಾಗುವಂತಹದ್ದು ಹೆಚ್ಚು ಕಂಡು ಬರ್ತಾ ಇದೆ. ಜೊತೆಗೆ ತಂದೆ ತಾಯಿಯರ ಆರೋಗ್ಯದಲ್ಲಿ ಒಂದು ತೊಂದರೆ ಕಂಡು ಬರುವಂತಹದ್ದು ಕೂಡ ನಾವಿಲ್ಲಿ ಗಮನಿಸಬೇಕಾದಂತಹ ಅಂಶ ಆಗಿರುತ್ತದೆ. ಇದಲ್ಲದೆ ಮಾನಸಿಕ ಕಿರಿಕಿರಿಗಳನ್ನ ನೀವು ಹೆಚ್ಚು ಅನುಭವಿಸ್ತೀರಾ. ಈ ಒಂದು ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ನೀವು ಒಂದು ಹೆಜ್ಜೆಯನ್ನು ಹಾಕಿದ್ರೆ ಅತ್ಯುತ್ತಮ ಅಂತ ನಾವು ಹೇಳ್ಬೋದು. ಹಾಗೆ ದಾಂಪತ್ಯದಲ್ಲಿ ಕೂಡ ಕಿರಿಕಿರಿ ಇರುವಂತದ್ದು ನಾವಿಲ್ಲಿ ಹೆಚ್ಚು ಗಮನಿಸಬೇಕಾದಂತ ಒಂದು ಅಂಶ ಆಗಿರ್ತದೆ. ದಾಂಪತ್ಯ ಸುಖಕ್ಕಾಗಿ ಹೆಚ್ಚು ಒಂದು ಮಾತಾಡುವಾಗ ಎಚ್ಚರಿಕೆಯಿಂದ ಮಾತಾಡ್ಕೊಂಡ್ರೆ ಒಳ್ಳೇದು ಅನ್ನುವಂಥದ್ದು ಅಲ್ಲಿ ಗಮನಿಸಬೇಕಾಗ್ತದೆ. ಮೇ ಹದಿನೈದರ ನಂತರ ಗುರು ಲಾಭಸ್ಥಾನಕ್ಕೆ ಹೋಗುವುದರಿಂದ ನಿಮಗೆ ಈ ಒಂದು ಸಂದರ್ಭದಲ್ಲಿ ಒಂದು ಸಮಯ ನಿಮಗೆ ಹೆಚ್ಚು ಒಂದು ಅವಕಾಶಗಳು ಸಿಗುವಂತಹದ್ದು, ಹಾಗೆ ಎಲ್ಲ ಒಂದು ತೊಂದರೆಗಳಿಗೆ ನಿವಾರಣೆ ಆಗ್ತಾ ಸಣ್ಣದಾಗಿ ನಿವಾರಣೆ ಆಗ್ತಾ ಬರುವಂಥದ್ದು ನಾವಿಲ್ಲಿ ಗಮನಿಸಬೇಕಾದ ಅಂಶ ಆಗಿರ್ತದೆ. ಹಾಗೆ ಗುರುವಿನ ಒಂದು ಈ ಸಂಚಾರದಿಂದ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹೆಚ್ಚಿನ ಅಂಕ ಗಳಿಸಲಿಕ್ಕೆ ಕೂಡ ಒಂದು ಸಹಾಯ ಆಗುವಂಥದ್ದು ನಾವಿಲ್ಲಿ ಗಮನಿಸಬಹುದು. ಇನ್ನು ನವೆಂಬರ್ ತಿಂಗಳಲ್ಲಿ ಮನೆ, ಸೈಟು, ವಾಹನ ಇತ್ಯಾದಿಗಳನ್ನ ಖರೀದಿಸುವಂತಹ ಹಾಗೆ ಅಲಂಕಾರಿಕ ವಸ್ತುಗಳನ್ನು ಖರೀದಿಸುವಂತಹ ಒಂದು ಸುಸಂದರ್ಭ ಕೂಡ ಇಲ್ಲಿ ನಿಮಗೆ ಒದಗಿ ಬರ್ತದೆ. ಇನ್ನು ಡಿಸೆಂಬರ್ ಏಳರಿಂದ ಜನವರಿ ಹದಿನೈದರವರೆಗೆ ನಿಮಗೆ ಒಂದು ವಿದ್ಯಾರ್ಥಿಗಳಿಗೆ ವಿದೇಶಕ್ಕೆ ಹೋಗುವಂತಹದ್ದು, ಕಲಿಕೆಗಾಗಿ ವಿದೇಶಕ್ಕೆ ಹೋಗುವಂತಹ ಒಂದು ಸಂದರ್ಭವನ್ನ ನಾವಿಲ್ಲಿ ನೋಡ್ಬೋದು. ಜೊತೆಗೆ ಕೆಲಸದಲ್ಲಿ ಬಡ್ತಿಯನ್ನ ನಾವು ಗಮನಿಸಬಹುದು. ಹಾಗೆ ವೇತನ ಹೆಚ್ಚಳವನ್ನ ಕೂಡ ಇಲ್ಲಿ ನಾವು ನೋಡ್ಬೋದು. ಇದಲ್ಲದೆ ಸ್ತ್ರೀಯರಿಗೆ ಕೆಲವೊಂದು ಸಣ್ಣ ಪುಟ್ಟ ಶಸ್ತ್ರಚಿಕಿತ್ಸೆಗಳು ಆಗುವಂತಹ ಸಂದರ್ಭ ಕೂಡ ನಾವಿಲ್ಲಿ ಗಮನಿಸಬೇಕಾದ ಅಂಶ ಆಗಿರ್ತದೆ. ಹಾಗಾಗಿ ಎಚ್ಚರಿಕೆಯಿಂದ ಇರುವಂತಹದ್ದು ಒಳ್ಳೆಯದು. ಜನವರಿ ಹದಿನೈದರವರೆಗೆ ನಿಮಗೆ ಯಾವುದೇ ರೀತಿಯಾದಂತಹ ಶತ್ರುಕಾಟಗಳು, ಜನವರಿ ಹದಿನೈದರ ನಂತರ ಯಾವುದೇ ಶತ್ರುಕಾಟಗಳು ಕೂಡ ನಿಮಗೆ ಇಲ್ಲದೇ ಇರುವಂತಹದ್ದು ನಾವು ಗಮನಿಸಬೇಕಾದಂತಹ ಒಂದು ಅಂಶ ಆಗಿರ್ತದೆ. ಹೊಸದಾದ ಉದ್ಯೋಗ, ಯಾವುದೇ ರೀತಿಯಾದಂತಹ ಹೊಸ ಉದ್ಯೋಗಕ್ಕೆ ಕೈ ಹಾಕುವಂತಹದ್ದು ಬೇಡ ಅನ್ನುವಂತಹದ್ದು ನಾವಿಲ್ಲಿ ನೋಡ್ಬೇಕು. ಯಾಕೆಂದ್ರೆ ಅಷ್ಟು ಉತ್ತಮವಾಗಿ ಕಂಡು ಬರ್ತಾ ಇಲ್ಲ ಈ ಒಂದು ಸಂದರ್ಭ. ಈ ಒಂದು ವರ್ಷನ ನಾವು ನೋಡುವಾಗ ನಿಮಗೆ ಶುಭ ಮತ್ತು ಅಶುಭಗಳ ಒಂದು ಮಿಶ್ರಣ ಅಂತ ನಾವು ಹೇಳ್ಬೋದು. ಆದಷ್ಟು ಎಚ್ಚರಿಕೆಯಿಂದ ಇರಿ. ಶುಭ ಮತ್ತು ಅಶುಭಗಳ ಮಿಶ್ರಣವನ್ನು ನೀವು ಹೊಂದಿದ್ದೀರಿ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಕೆಲವೊಂದು ಪರಿಹಾರಗಳನ್ನ ಮಾಡ್ಕೊಳ್ಬೋದು. ಈ ಒಂದು ಸಂದರ್ಭದಲ್ಲಿ ನೀವು ಈಶ್ವರನ ಆರಾಧನೆ ಮಾಡುವಂತ, ಪ್ರತಿನಿತ್ಯ ಈಶ್ವರನ ಆರಾಧನೆ ಮಾಡಿದರೆ ಅತ್ಯುತ್ತಮವಾದಂತಹ ಒಂದು ಫಲವನ್ನ ನೀಡುವಂತಹದ್ದಾಗಿರ್ತದೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಿಶ್ವಾವಸುನಾಮ ಸಂವತ್ಸರ ಒಳ್ಳೆಯದನ್ನ ಮಾಡಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪಂಡಿತ್ sudarshan bhat ಮಾಡ್ತಾ ಇರುವಂತಹ ನಮಸ್ಕಾರಗಳು. ಹಾಗೆ ಈ ಒಂದು ನಿಮ್ಮ ಆ ವಿಷಯವನ್ನ ತಿಳ್ಕೊಂಡ್ರಿ, ಹಾಗೆ ನಿಮ್ಮ ಕುಟುಂಬ ಇರ್ಬೋದು, ನಿಮ್ಮ ಗೆಳೆಯರಿರ್ಬೋದು, ಅವರೆಲ್ಲರೂ ಕೂಡ ನೀವು ಒಂದು ಸಹಾಯ ಮಾಡಬೇಕು, ಅವರು ಕೂಡ ವಿಷಯವನ್ನ ತಿಳ್ಕೊಳ್ಬೇಕು ಅನ್ನುವಂಥ ಒಂದು ನಿಮ್ಮಲ್ಲಿ ಕಳಕಳಿ ಇದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ, ಅವರಿಗೆ ಶೇರ್ ಮಾಡಿ. ಹಾಗೆ ಅವರು ಕೂಡ ದೋಷ ಪರಿಹಾರ ಇರ್ಬೋದು, ಅವರ ಒಂದು ಜಾತಕ ಅಥವಾ ಅವರ ರಾಶಿ ಕುರಿತಾದಂಥ ವಿಷಯವನ್ನ ತಿಳ್ಕೊಳ್ಬೋದು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.